ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ ನಿಮ್ಮೆಲ್ಲರಿಗೂ. ನಾಲ್ಕು ಚಕ್ರದ ವಾಹನ ಖರೀದಿ ಮಾಡೋದಕ್ಕೆ ಮೂರು ಲಕ್ಷ ಸಹಾಯಧನ ಪಡೆಯೋದು ಹೇಗಪ್ಪ, ಮತ್ತು ಅರ್ಜಿ ಆಹ್ವಾನ ಮಾಡಿದರೆ ಏನು, ಇದನ್ನು ತಿಳ್ಕೊಳ್ಳೋಣ. ಯಾವ ಒಂದು ವಿಭಾಗಕ್ಕೆ ಇದು ಬಂದಿದೆ ಮತ್ತು ಎಷ್ಟು ಯಾವಾಗ ಅಪ್ಲೈ ಮಾಡ್ಬೋದು, ಇದ್ರ ಲಾಸ್ಟ್ ಡೇಟ್ ಏನು, ಈ ಒಂದು ಕಂಪ್ಲೀಟ್ ಮಾಹಿತಿ ನಿಮಗೋಸ್ಕರ. ವಿಡಿಯೋ ಪೂರ್ತಿ ಮಾಹಿತಿ ತಿಳ್ಕೊಳ್ಳಿ. ಹಾಗೆ ಇದನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಯಾರಿಗಾದರೂ ನೀವು ನೀವು ಯೂಸ್ ಮಾಡ್ಕೊಂಡು ಅಥವಾ ಬೇರೆಯವ್ರಿಗೆ ಯೂಸ್ ಆಗುತ್ತೆ ಅಂದರೆ ಅಟ್ಲೀಸ್ಟ್ ಅವರಿಗೆ ಶೇರ್ ಮಾಡಿ ಸ್ನೇಹಿತರೆ. ಹೌದು, ಟೂರಿಸ್ಟ್ ವಾಹನ ಅಥವಾ ಗೂಡ್ಸ್ ಗಾಡಿ ಖರೀದಿಗೆ ಮೂರು ಲಕ್ಷ ಸಹಾಯಧನ ನೀಡೋದಕ್ಕೆ, ಅಂದರೆ ಟೂರಿಸ್ಟ್ ಕಾರ್ ಸಬ್ಸಿಡಿ ಅಂತ ಏನು ಹೇಳ್ತೀವಿ, ಆ ಒಂದು ಯೋಜನೆಯಲ್ಲಿ ರಾಜ್ಯದ ವಿವಿಧ ನಿಗಮಗಳಿಂದ ಅರ್ಜಿನ ಆನ್ಲೈನ್ ಮೂಲಕ ಆಹ್ವಾನ ಮಾಡಿದ್ದಾರೆ ಅಂತ ಮಾಹಿತಿ ಸ್ನೇಹಿತರೆ. ಅಂದರೆ ಟೂರಿಸ್ಟ್ ವಾಹನ ಯಾರ್ಯಾರು ಮಾಡ್ತಾರೆ, ಟ್ಯಾಕ್ಸಿ ಅಂತ ಏನು ಹೇಳ್ತೀವಿ, ಅದಕ್ಕೆ ಈ ಒಂದು ಯೋಜನೆ ಅಪ್ಲಿಕೇಬಲ್ ಆಗುತ್ತೆ. ಈಗ ಯಾವ ನಿಗಮಗಳು ಮುಖ್ಯವಾಗಿ ಕರೆದಿದ್ದಾರೆ ಮತ್ತು ಲಾಸ್ಟ್ ಡೇಟು ಏನು ಮತ್ತು ಅದಕ್ಕೆ ಅರ್ಹತೆ ಏನು, ಕ್ವಾಲಿಫಿಕೇಷನ್ ಏನು, ಯಾವ ಯಾವ ಜಿಲ್ಲೆಗಳು ಅಂತೆಲ್ಲ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಸ್ವಾವಲಂಬಿ ಸಾರಥಿ ಯೋಜನೆ ಅಂತ ಏನು ಹೇಳ್ತೀವಿ, ಈ ಒಂದು ಯೋಜನೆ ಅಡಿಯಲ್ಲಿ ನಾಲ್ಕು ಚಕ್ರದ ವಾಹನ ಖರೀದಿ ಮಾಡೋದಕ್ಕೆ ಆನ್ಲೈನ್ ಮುಖಾಂತರನೇ ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಅಂದರೆ ಮೋಸ್ಟ್ಲಿ ನಿಮಗೆ ಗೊತ್ತಿರುತ್ತೆ, ಸ್ವಾ ಸ್ವಾವಲಂಬಿ ಯೋಜನೆ, ಈ ಒಂದು ಯೋಜನೆ ಬಗ್ಗೆ ಸುಮಾರು ಜನ ಆದರೆ ಆಲ್ರೆಡಿ ಅನುಭವ ಇರುತ್ತೆ ಅಪ್ಲೈ ಮಾಡಿ. ಬಟ್ ಯಾರೆಲ್ಲ ಹೊಸ್ದಾಗಿ ಮಾಡಬೇಕು ಅಂತ ಇರ್ತಾರೆ ಅವರಿಗೆ ಈ ಒಂದು ದಿನಾಂಕ ಇರ್ಬೋದು ಅಥವಾ ವಿಚಾರ ಇರ್ಬೋದು ಭಾಳ ಅಪ್ಲಿಕೇಬಲ್ ಆಗುತ್ತೆ. ಅರ್ಜಿ ಸಲ್ಲಿಕೆ ಮಾಡೋಂಥ ವಿಧಾನ ಇರ್ಬೋದು, ಮತ್ತು ಅಗತ್ಯ ಆದಂಥ ದಾಖಲಾತಿಗಳಿರ್ಬೋದು, ಮತ್ತು ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು ಇತ್ಯಾದಿ ಮಾಹಿತಿನ ನಾವು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು. ಹಾಗೆಯೇ ತಾವು ಓದಿ ಸಹ ತಿಳ್ಕೊಬೋದು, ಯಾರೆಲ್ಲ ಇಂಟ್ರೆಸ್ಟ್ ಇರುತ್ತೆ ಅವರಿಗೆ. ಪ್ರತಿ ವರ್ಷದಂತನೂ ಸಹ ಈ ವರ್ಷವೂ ಸ್ವ ಉದ್ಯೋಗ ಮಾಡೋಕ್ಕೆ ಆಸಕ್ತಿ ಇರುವಂಥ ಯುವಕರಿಗೆ ಪ್ರೋತ್ಸಾಹಧನ ನೀಡೋದಕ್ಕೋಸ್ಕರ ರಾಜ್ಯದ ವಿವಿಧ ನಿಗಮಗಳಿಂದ ಸಹಾಯಧನ ನೀಡೋದಕ್ಕೋಸ್ಕರ, ಅಂದರೆ ಟೂರಿಸ್ಟ್ ವಾಹನ ಇರ್ಬೋದು, ಗೂಡ್ಸ್ ಗಾಡಿ ಇರ್ಬೋದು, ಇವುಗಳನ್ನು ತಗೊಳ್ಳೋದಕ್ಕೆ ಸಹಾಯಧನ ನೀಡೋದಕ್ಕೆ ಅರ್ಜಿನ ಕರೆದಿದ್ದಾರೆ. ಮೊದಲನೇದಾಗಿ ಈ ಒಂದು ಸಬ್ಸಿಡಿ ನೀಡೋದಕ್ಕೆ ಆನ್ಲೈನ್ ಮೂಲಕನ ಅರ್ಜಿನ ಕೊಟ್ಟು ಅವಕಾಶ ಮಾಡಿಕೊಡ್ಲಾಗಿದೆ. ಹಾಗೆಯೇ ಈ ಒಂದು ಯೋಜನೆ ಪ್ರಯೋಜನ ಪಡ್ಕೋಬೇಕು ಅಂದರೆ ನಾನೇ ಹೇಳುವಂಥ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿನ ಕೊನೆವರೆಗೂ ಓದ್ಬೋದು ಅಥವಾ ಕೇಳಿ ಆ ಒಂದು ದಿನಾಂಕದೊಳಗಡೆನೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ. ಯಾವ ದಿನಾಂಕ, ಆ ಡೆಡ್ಲೈನ್ ಅಂತ ಏನಿದೆ ಆ ಒಂದು ದಿನಾಂಕದ ಒಳಗಡೆನೆ ಅರ್ಜಿನ ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ.
ಸೊ ಈಗ ಹಂಗಿದ್ದಾಗ ಯಾವ ಯಾವ ನಿಗಮಗಳಲ್ಲಿ ಇವಾಗ ಸದ್ಯಕ್ಕೆ ಅರ್ಜಿ ಕರೆದಿದ್ದಾರೆ ಅಂತ ನೋಡಿದ್ರೆ, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಉಪ್ಪಾರ ಅಭಿವೃದ್ಧಿ ನಿಗಮ, ಮರಾಠ ಅಭಿವೃದ್ಧಿ ನಿಗಮ. ಸೊ ಮೇಜರಾಗಿ ಫಸ್ಟ್ ಹೇಳ್ಬೋದು ಅಂದರೆ ವೀರಶೈವ ಲಿಂಗಾಯತ ಅಂತ ಏನು ಹೇಳ್ತೀವಿ. ಮತ್ತು ನಾಲ್ಕನೇದು ಬಂದು ವಿಶ್ವಕರ್ಮ ಅಭಿವೃದ್ಧಿ ನಿಗಮ, ಮಡಿವಾಳ ಮಾಚಿದೇವ ಅಭಿವೃದ್ಧಿ ನಿಗಮ, ಅಂಬಯ್ಯ ಅಂಬಿಗ ಚೌಡಯ್ಯವರ ಅಭಿವೃದ್ಧಿ ನಿಗಮ, ಸವಿತ ಸಮಾಜ ಅಂತ ಏನು ಹೇಳ್ತೀವಿ ಆ ಒಂದು ಅಭಿವೃದ್ಧಿ ನಿಗಮದಲ್ಲಿ ಈ ಒಂದು ಅಟ್ ಪ್ರೆಸೆಂಟ್ ಇವಾಗ ಕರೆದಿರೋ ಅಂಥ ಒಂದು ಯೋಜನೆ ಸ್ನೇಹಿತರೆ. ಅದು ಅಲ್ಲದೆ ಅಲೆಮಾರಿ ಅಥವಾ ಅರೆ ಅಲೆಮಾರಿ ಅಭಿವೃದ್ಧಿ ಅಂತ ಏನು ಹೇಳ್ತೀವಿ ಆ ನಿಗಮ, ಒಕ್ಕಲಿಗರ ಅಭಿವೃದ್ಧಿ ನಿಗಮದಲ್ಲೂ ಸಹ ಈ ಒಂದು ಅರ್ಜಿನ ಆಹ್ವಾನ ಮಾಡಿದ್ದಾರೆ. ಸೊ ಆಲ್ಮೋಸ್ಟ್ ಆ ಎಲ್ಲ ಒಂದು ನಿಗಮಗಳಲ್ಲೂ ಸಹ ಅರ್ಜಿನ ಕರೆದಿದ್ದಾರೆ. ಅರ್ಜಿಯಲ್ಲಿ ಸಲ್ಲಿಸಬೇಕು ಅಲ್ವಾ, ಅದೇ ಕ್ವಶನ್ ಅಲ್ವಾ. ಅರ್ಜಿದಾರರು ಅಗತ್ಯ ದಾಖಲೆಗಳೊಂದಿಗೆ ತಮ್ಮ ಹತ್ತಿರದ ಗ್ರಾಮ್ ಒನ್ ಅಥವಾ ಕರ್ನಾಟಕ ಒನ್ ಅಥವಾ ಕಂಪ್ಯೂಟರ್ ಸೆಂಟರ್ನ ಭೇಟಿ ಮಾಡಿ ಆನ್ಲೈನ್ ಮೂಲಕ ಕೊನೆಯ ದಿನಾಂಕದ ಒಳಗಾಗಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿನ ಬೇಕಾಗುವಂಥ ದಾಖಲಾತಿಗಳು ಏನಪ್ಪ ಅಂದರೆ ನೋಡ್ತಾ ಹೋದರೆ ಅರ್ಜಿದಾರರ ಆಧಾರ್ ಕಾರ್ಡ್ ಇರಬೇಕು, ಜಾತಿ ಪ್ರಮಾಣ ಪತ್ರ ಇರಬೇಕು, ಅಂದರೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಅಂತ ಹೇಳ್ತೀವಲ್ಲ, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಅಂತ ಏನು ಹೇಳ್ತೀವಲ್ಲ ಅದು ಭಾಳನೇ ಮುಖ್ಯ. Bank passbook xerox, ration card xerox, mobile number. So ಇದು ಮುಖ್ಯವಾದಂತಹ ದಾಖಲಾತಿಗಳಾಗುತ್ತೆ ಸ್ನೇಹಿತರೆ ನೀವು ಅರ್ಜಿ ಸಲ್ಲಿಸಬೇಕಾದ್ರೆ. ಯಾವೆಲ್ಲ ವರ್ಗದ ಜನರು ಅರ್ಜಿನ ಸಲ್ಲಿಸ್ಬೋದು ಅಂತ ನೋಡ್ತಾ ಹೋದರೆ, ಹಿಂದುಳಿದ ವರ್ಗ, ಪ್ರವರ್ಗ ಒಂದು, ಎರಡು ಎ, ಮೂರು ಎ ಮತ್ತು ಮೂರು ಬಿ ಅರ್ಹ ಅಭ್ಯರ್ಥಿಗಳು ಅರ್ಜಿನ ಸಲ್ಲಿಸ್ಬೋದು. ಅಂದರೆ two A, two B, three B, three A, ಪ್ರವರ್ಗ ಒಂದು ಇವರು ಅರ್ಜಿನ ಸಲ್ಲಿಸ್ಬೋದು. ಸಹಾಯಧನ ಎಷ್ಟು ಕೊಡ್ತಾರಪ್ಪ ಅಂದರೆ ಮುಖ್ಯವಾಗಿ ಟೂರಿಸ್ಟ್ ವಾಹನ ಅಥವಾ ಗೂಡ್ಸ್ ಗಾಡಿಗಳಿಗೆ ಖರೀಸಿ ಖರೀದಿ ಮಾಡಿದಂಥ ಶೇಕಡ ಐವತ್ತು ಸಬ್ಸಿಡಿಯಲ್ಲಿ ಮೂರು ಲಕ್ಷ ಸಹಾಯಧನನ ನೀಡ್ತಾರೆ. ಮೊದಲನೇ ಕಂಡೀಷನ್ಸ್ ಏನಪ್ಪ ಅಂದರೆ ಲೈಸೆನ್ಸ್ ಇರಬೇಕು. ಈ ಒಂದು ಯೋಜನೆಯಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಲಘು ವಾಹನ ಅಥವಾ ಲೈಟ್ ವಾಹನ ಓಡಿಸುವಂಥ ಲೈಸೆನ್ಸ್ ಇರಬೇಕಾಗುತ್ತೆ ಯಾರೆಲ್ಲ ಅಪ್ಲೈ ಮಾಡ್ತಾರೆ ಅವರಿಗೆ. ಹಾಗೆಯೇ ಅರ್ಜಿ ಸಲ್ಲಿಸೋದಕ್ಕೆ ಕೊನೆ ದಿನಾಂಕ ಏನಪ್ಪ ಅಂದರೆ ಇದೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೂವತ್ತೊಂದು ಲಾಸ್ಟ್ ಡೇಟ್ ಆಗಿರುತ್ತೆ. ಅರ್ಜಿ ಸಲ್ಲಿಸಲು ಅರ್ಹತೆ ಏನಪ್ಪ ಅಂದರೆ ಅರ್ಜಿದಾರರ ಕುಟುಂಬದ ಆದಾಯ ಬಂದ್ಬಿಟ್ಟು ಹಳ್ಳಿ ಆದರೆ ತೊಂಬತ್ತೆಂಟು ಸಾವಿರ ಮತ್ತು ನಗರದಲ್ಲಾದರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮುರಿ ಮಿತಿ ಒಳಗಿರಬೇಕು. ಅರ್ಜಿದಾರರು ಇಪ್ಪತ್ತೊಂದರಿಂದ ನಲವತ್ತೈದು ವರ್ಷದ ಒಳಗಡೆ ಇರಬೇಕು. ಈ ಅರ್ಜಿನ ಸಹಾಯಧನ ಪಡೆದಿರುವಂಥವರು ಅರ್ಜಿದಾರರು ನಿರುದ್ಯೋಗಿ ಇರಬೇಕು ಮತ್ತು ಎಲ್ಲೋ ಬೋರ್ಡ್ ವಾಹನದ ಒಂದು ನೋಂದಣಿ ಮಾಡ್ಕೆ ಮಾಡ್ಕೊಂಡಿರ್ಬೇಕಾಗುತ್ತೆ ಸ್ನೇಹಿತರೆ.